ದೇವ್ರವ್ನೇ ಮನೆ ಮಾರಿ ಬಿಡಿ.
ಕಳಸದ ಕಳಸೇಶ್ವರ ಜಾತ್ರೆಯಲ್ಲಿ ಜೂಜಾಟ. ಚಿಕ್ಕಮಗಳೂರು ಜಿಲ್ಲೆ kalasa ಪಟ್ಟಣದಲ್ಲಿ ಜೂಜು ಜೂಜು ನಡೀತಾ ಇದ್ರು ಪೊಲೀಸರು ಗಪ್ಚುಪ್. ದೇವರ ಜಾತ್ರೆಯಲ್ಲಿ ಇದೆಂತಹ ಅಪಚಾರ. ಜಾತ್ರೆಗೆ ಬಂದು ಸಾವಿರಾರು ರೂಪಾಯಿ ಹಣ ಕಳೆದುಕೊಂಡ ಜನರು, ಪೊಲೀಸರ ಸೈಲೆಂಟ್, ಜನಸಾಮಾನ್ಯರಲ್ಲಿ ತರಿಸಿದೆ ಡೌಟ್. ಕಳಸದ ಕಳಸೇಶ್ವರ ಜಾತ್ರೆಯಲ್ಲಿ ಜೂಜಾಟ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆ kalasa ಪಟ್ಟಣದಲ್ಲಿ ಜೂಜು ನಡೆದಿದೆ. ಪೊಲೀಸರ ಎದುರೇ ಜೂಜು ನಡೀತಾ ಇದ್ರು ಪೊಲೀಸರು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ, ಗಪ್ಚುಪ್ಪಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ದೇವರ ಜಾತ್ರೆಯಲ್ಲೇ ಇದೆಂತಹ ಅಪಚಾರ ಅಂತ ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಜಾತ್ರೆಗೆ ಬಂದು ಸಾವಿರಾರು ರೂಪಾಯಿ ಜೂಜಲ್ಲಿ ಕಳ್ಕೊಂಡಿದ್ದಾರೆ ಜನರು. ಇಷ್ಟೆಲ್ಲಾ ನಡೀತಾ ಇದ್ರು ಪೊಲೀಸರು ಯಾಕೆ ಸೈಲೆಂಟ್ ಆಗಿದ್ದಾರೆ ಅನ್ನೋದು ಜನಸಾಮಾನ್ಯರಲ್ಲಿ ಡೌಟ್ ಮೂಡಿಸಿದೆ.
ತಾಲೂಕಿನ ಪ್ರಮುಖವಾದ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಕಳಸೇಶ್ವರ ದೇವಸ್ಥಾನ ಏನಿದೆ, ಇವತ್ತು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಜಾತ್ರ ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಜನ ಸಾಂಸ್ಕೃತಿಕ ಹಬ್ಬದಲ್ಲಿ ಊರಿನ ಎಲ್ಲ ಜನ ಭಾಗವಹಿಸ್ತಾರೆ. ಆದರೆ ಈ ಸಂದರ್ಭದಲ್ಲಿ ಇಡೀ ಕಳಸದ ಎಲ್ಲ ಬೀದಿಗಳು ಇವತ್ತು ಬೀ ದೀಪ ಅಲಂಕಾರವಾದ ಮೂಲಕ ಇವತ್ತು ಶೃಂಗಾರಗೊಂಡು ಬಹಳ ಅದ್ಧೂರಿಯಾದ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಆದರೆ ಇದೇ ಜಾತ್ರೆಯ ಹೆಸರಲ್ಲಿ ಇವತ್ತು ಜೂಜುಕೋರರ ಏನು ಗ್ಯಾಂಬ್ಲಿಂಗ್ ಮಾಡ್ತಕ್ಕಂಥ, ಹಣದ ವಹಿವಾಟು ಮಾಡ್ತಕ್ಕಂಥ, ಈಗಾಗಲೇ ಸರ್ಕಾರ ಬ್ಯಾನ್ ಮಾಡಿರ್ತಕ್ಕಂಥ ಜೂಜುಕೋರರು ಇವತ್ತು ಈ ಜಾತ್ರೆಯಲ್ಲಿ ರಾಜಾರೋಷವಾಗಿ ಇವತ್ತು ಹಣವನ್ನು ಮಾಡ್ತಕ್ಕಂಥ, ಈ ಭಾಗದ ದಿನನಿತ್ಯ ದುಡಿಮೆಯನ್ನು ನಂಬಿ ಬದುಕ್ತಕ್ಕಂಥ ಹೆಚ್ಚು ಕೂಲಿ ಕಾರ್ಮಿಕ ಕಾರ್ಮಿಕರು ಇರ್ತಕ್ಕಂಥ ಈ ಪ್ರದೇಶದಲ್ಲಿ ಇವತ್ತು ಅವ್ರನ್ನೇ ಒಂದು ದಂಧೆಯನ್ನಾಗಿ ಈ ರೀತಿಯ ಜೂಜುಗಳಲ್ಲಿ ತೊಡಗಿಸಿಕೊಳ್ತಕ್ಕಂಥ ದೊಡ್ಡ ಮಟ್ಟದ ಏನು ಇವತ್ತು ದಂಧೆ ನಡೀತಾ ಇದೆ. ಒಂದೆಡೆ ಪೊಲೀಸ್ ಇಲಾಖೆ ಇದ್ದರೂ ಕೂಡ ಯಾವುದೇ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಬಹುತೇಕ ಮುಚ್ಚತಕ್ಕಂಥ ಸಂದರ್ಭದಲ್ಲಿ ಈ ಅಡ್ಡೆಗಳ ಮೇಲೆ ಪೊಲೀಸರು ದಾಳಿ ದಾಳಿ ಮಾಡ್ತಾರೆ. ಅಷ್ಟು ಬಹಿರಂಗವಾಗಿ ಯಾರದೇ ಏನು ಅಭ್ಯಂತರ ಇಲ್ಲದೆ ಈ ಪಂಚಾಯಿತಿಯವರು ಕೂಡ ಸ್ಥಳಕ್ಕೆ ಅವಕಾಶ ಕೊಟ್ಟು ದೊಡ್ಡ ಮಟ್ಟದ ಬೋರ್ಡ್ಗಳನ್ನು ಹಾಕ್ಕೊಂಡು ಇವತ್ತು ರಾಜಾರೋಷವಾಗಿ ಮಾಡ್ತಕ್ಕಂಥ ಈ ದಂಧೆಗಳು ಜಾತ್ರಾ ಮಹೋತ್ಸವದಲ್ಲಿ ಏನು ನಡೀತಾ ಇದೆ, ಇದು ನಿಲ್ಲಬೇಕು. ಜನ ಇವತ್ತು ಏನು ದುಡಿತಕ್ಕಂಥ ಜನ ತಮ್ಮ ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೆ ಈ ಉತ್ಸವಗಳಲ್ಲಿ ಬರ್ತಾ ಇದ್ದಾರೆ. ಆ ಉತ್ಸವ ನಿಜವಾಗ್ಲೂ ಜನರ ಮನೆ ಮನೆಗಳಲ್ಲಿ ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಸಂಭ್ರಮದ ವಾತಾವರಣ ಕಲ್ಪಿಸಬೇಕಾದ್ರೆ ಇಂಥ ಜೂಜು ದಂಧೆಕೋರರ ಅಟ್ಟಹಾಸವನ್ನು ನಿಲ್ಲಿಸಬೇಕಾದಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಬೇಕು. ಕಳೆದ ಏನು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಹುಶಃ ಅಣ್ಣಾಮಲೈ ಅವರು ಇಲ್ಲಿಯ ಜಿಲ್ಲಾಧಿಕಾರಿ ಜಿಲ್ಲಾ ಎಸ್ ಪಿ ಆಗಿದ್ದರು. ಆ ಸಂದರ್ಭದಲ್ಲಿ ಸೇಮ್ ಇದೇ ಜೂಜುಕೋರರ ದಂಧೆ ನಡೆದಾಗ ಸ್ಥಳೀಯವಾಗಿ ಯಾವಾಗಷ್ಟೇ ಬಂದಿರತಕ್ಕಂಥ ಪಾಪ ಒಬ್ಬ ಎಸ್ I sub ಇನ್ಸ್ ಸಬ್ ಇನ್ಸ್ಪೆಕ್ಟರ್ನ ಅಮಾನತು ಮಾಡಿದರು. ನಮ್ಮ ಸರ್ಕಲ್ ಆವಾಗ ಇದ್ದರೂ ಕೂಡ ಅವ್ರ ಮೇಲೆ ಯಾವುದೇ ಮೇಲಧಿಕಾರಿಗಳ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಿ.
ಯಾಕೆ ಪೊಲೀಸರು ಇಷ್ಟೆಲ್ಲ ನಡೀತಾ ಇದ್ರು ಸುಮ್ಮನಿದ್ದಾರೆ? ತಮ್ಮ ಕಣ್ಣ ಮುಂದೆ ಹೀಗೆಲ್ಲ ನಡೀತಾ ಇದ್ರು ಕೂಡ ಯಾಕೆ ಸೈಲೆಂಟ್ ಆಗಿದ್ದಾರೆ? ಜಾತ್ರೆಯಲ್ಲೇ ಹೀಗಾದ್ರೆ ಹೇಗೆ? ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಜಾತ್ರೆ, ಇಂತಹ ಜಾತ್ರೆಯಲ್ಲಿ ಇಂಥದ್ದೊಂದು ಕೆಲಸ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.